Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳಿಗೆ ಇಲ್ಲಿ ಮಾದರಿ 3ಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಮಾದರಿಗಳನ್ನು ಹಾಗೂ ಈಗಾಗಲೇ ಹಿಂದಿನ ನವೋದಯ ಎಕ್ಸಾಮ್ಗಳಲ್ಲಿ ಕೇಳಿದಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಇವತ್ತು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿಯಾಗಿ ನಾವು ಆನ್ಸರ್ಗಳನ್ನು ಇಲ್ಲಿ ಸಾಲ್ವ್ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗಿ, ಇಲ್ಲಿ ಗೆರೆಗಳನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ತಾವು ತಿಳ್ಕೋಬೇಕು ಏನು ಅಂದರೆ, ಒಂದು ಏನು ಸಮಸ್ಯೆ ಚಿತ್ರವನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಏನು ಅಂದರೆ 1 2 3 4 ಆಪ್ಷನ್ಸ್ಗಳಿವೆ. ಇಲ್ಲಿ ಯಾವುದೇ ಒಂದು ಸಮಸ್ಯಾ ಚಿತ್ರದ ದಿಕ್ಕನ್ನು ಬದಲಾಯಿಸದೆ ಸಮಸ್ಯಾ ಚಿತ್ರವನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಇಲ್ಲಿ ಅಂದರೆ ಅದನ್ನು ಅಪೋಸಿಟ್ ಡೈರೆಕ್ಷನಲ್ಲಿ ಇರ್ತದೆ, ಆದರೆ ಯಾವುದೇ ದಿಕ್ಕನ್ನು ತಾವು ಇಲ್ಲಿ ಬದಲಾಯಿಸಬಾರ್ದು ಅಂತ ಕೊಟ್ಟಿದ್ದಾರೆ. ನೋಡ್ತಾ ಹೋಗ್ಬೋದು. ಇಲ್ಲಿ 7ನೇ ಪ್ರಶ್ನೆ ಇದೆ ನೋಡಿ. ಇಲ್ಲಿ ಮೊದಲನೇದಾಗಿ ಇಲ್ಲಿ ಎಣಿಸ್ತಾ ಹೋಗ್ಬೋದು ಗೆರೆಗಳನ್ನು ಎಷ್ಟಿದಾವೆ ಅಂತ ನೋಡ್ತಾ ಹೋಗಿ. ಇಲ್ಲಿ ನೋಡಿ 2 3 4 ಗೆರೆಗಳಿವೆ. ಇದು ಅದರ ಅಪೋಸಿಟ್ ದಿಕ್ಕಿನಲ್ಲಿ ಬಂದಿದೆ. ಇನ್ನು ಇಲ್ಲಿ ನೋಡಿ, ಈ 4 ಗೆರೆಗಳು ಇಲ್ಲಿ ಯಾವ ದಿಕ್ಕಿನಲ್ಲಿ ಬರ್ತವೆ ಅಂತ ನೋಡ್ತಾ ಹೋದಾಗ ಇದು ಈ ರೀತಿ ಬಂದಾಗ ಇದು ಏನಾಗುತ್ತೆ, ಈ ರೀತಿ 4 ಗೆರೆಗಳು ಬರ್ತವೆ. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗ್ಬೋದು ತಾವುಗಳು ಕೂಡ. ಇಲ್ಲಿ ಎ ಆಪ್ಷನ್ ಇದೆ, ಬಿ ಮತ್ತು ಸಿ ಡಿ ಇದೆಯಲ್ಲ, ಇಲ್ಲಿ ಎ ಆಗೋದಿಲ್ಲ. ನೆಕ್ಸ್ಟು ಬಿ ಇದೆಯಲ್ಲ, ಅದೇ ರೀತಿ ಸಿ ನೋಡಿ ಮತ್ತು ಡಿ ನೋಡಿ, ಡಿ ಕೂಡ ಆಗೋದಿಲ್ಲ. ಯಾಕಂದರೆ ಇಲ್ಲಿ ನೋಡ್ಬೋದು ತಾವು, ಈ ರೀತಿ ಮೇಲಿಂದ ಬಂದಿದೆ, ಇದು ಬಲಕ್ಕೆ ಬಂದಿದೆ, ಇದು ಕೆಳಗಡೆ ಇರುವುದರಿಂದ ಈ ರೀತಿಯಾಗಿ 4 ಗೆರೆಗಳು ಬರುತ್ತವೆ. ಹಾಗಾಗಿ ಇಲ್ಲಿ ನೋಡ್ತಾ ಹೋಗಿ ತಾವುಗಳು, ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಹಾಗಾದರೆ ಇಲ್ಲಿ ಬಿ ಆನ್ಸರ್ ಆಗುತ್ತದೆ. ಇನ್ನು ಎಂಟನೇದಾಗಿ ನೋಡ್ತಾ ಹೋಗ್ಬೋದು ತಾವುಗಳು ಕೂಡ. ಇಲ್ಲಿ ನೋಡಿ, ಇಲ್ಲಿರುವಂತಹ ಏನು ಒಂದು ಚಿಕ್ಕದಾದಂತಹ ಒಂದು ಸಣ್ಣ ಬ್ಲಾಕ್ ಏನಿದೆಯಲ್ಲ, ಒಂದು ವೃತ್ತ ಸಣ್ಣದು, ಅದು ಏನಾಗಿದೆ ಇಲ್ಲಿ ಬಂದಿರುತ್ತೆ. ಇಲ್ಲಿ ಇದು ನಿಜ ಹೇಳ್ಬೇಕಂದ್ರೆ ಇಲ್ಲಿ ಗೆರೆ ಬರಬಾರ್ದಾಗಿತ್ತು. ಇಲ್ಲಿರುವಂತಹ ಬ್ಲಾಕ್ ವೃತ್ತ ಇಲ್ಲಿ ಬಂದಿರುತ್ತದೆ, ಇದು ಇಲ್ಲಿ ಬಂದಿದೆ. ಹಾಗಾಗಿ ಇದನ್ನು ನಾವು ಈ ರೀತಿ ಒಂದು ಸಾರಿ ತಮ್ಗೆ ತೋರಿಸ್ತೀನಿ. ಈ ರೀತಿ ಇದನ್ನು ನಾವು ಗೆರೆಯನ್ನು ಎಳೆದು ನೋಡಬೇಕಾಗುತ್ತೆ, ಅಂದರೆ ತಮಗೆ ಇಲ್ಲಿ ಉತ್ತರ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿರುವಂಥ ಬ್ಲಾಕ್ ಇಲ್ಲಿ ಬಂದಿದೆ. ಸೊ ಇಲ್ಲಿರುವಂತಹ ಒಂದು ವೈಟ್ ಏನಿದೆಯಲ್ಲ ವೃತ್ತ ಸಣ್ಣದು ಇಲ್ಲಿ ಬರುತ್ತೆ. ಇನ್ನು ಇಲ್ಲಿ ನೆಕ್ಸ್ಟ್ ನೋಡ್ತಾ ಹೋಗ್ಬೋದು ತಾವುಗಳು ಕೂಡ, ಇಲ್ಲಿರುವಂತಹ ವೃತ್ತ ಮೇಲೆ ಹೋಗಿರೋದ್ರಿಂದ ಇಲ್ಲಿರೋದು ಇಲ್ಲಿ ಬಂದಿದೆ. ಸೊ ಹಾಗಾದ್ರೆ ಇಲ್ಲಿರುವಂತಹ ಒಂದು ಪ್ಲಸ್ ಚಿಹ್ನೆ ಇದೆಯಲ್ಲ ಇಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟು ಸ್ಟಾರ್ ಚಿಹ್ನೆ ಇದೆಯಲ್ಲ, ಇಲ್ಲಿ ಪ್ಲಸ್ ಚಿಹ್ನೆ ಇಲ್ಲಿ ಬರುತ್ತೆ. ಇಲ್ಲಿರುವಂಥ ಸ್ಟಾರ್ ಇದೆಯಲ್ಲ ಇಲ್ಲಿ ಒಳಗಡೆ ಬರುತ್ತೆ. ಸೊ ಆಪ್ಷನ್ ಯಾವುದಾಗುತ್ತೆ ಅಂದರೆ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಇನ್ನು ಇಲ್ಲಿರುವಂತಹ ಒಂದು ಸಣ್ಣ ವೃತ್ತ ಆಗಿರ್ಬೋದು, ಇಲ್ಲಿ ದೊಡ್ಡ ವೃತ್ತ ನೋಡ್ಬೋದು. ಇಲ್ಲಿ ಗೆರೆಗಳು ಸೇಮ್ ಆಗಿವೆ. ಇಲ್ಲಿ ಮೇಲಿಂದ ಕೆಳಗಡೆ ಗೆರೆಗಳನ್ನು ಎಳೆಯಲಾಗಿದೆ.
ಇಲ್ಲಿರುವಂತಹ ವೃತ್ತವನ್ನು ನೋಡಿ, ಇಲ್ಲಿ ದೊಡ್ಡ ವೃತ್ತ ಇರುತ್ತದೆ. ಇಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲಿ ಕೂಡ ಈ ರೀತಿ ಗೆರೆಗಳು ಬರುತ್ತೆ, ನೋಡ್ಬೋದು. ಇಲ್ಲಿ ಈ ರೀತಿ ಗೆರೆಗಳು ಬರುತ್ತವೆ. ಹಾಗಾದರೆ ಇಲ್ಲಿ ದೊಡ್ಡ ವೃತ್ತ ಬರುತ್ತೆ ಅಂತ ತಿಳ್ಕೊಬೇಕಾಗುತ್ತೆ. ಇಲ್ಲಿ ಮೂರನೇ ಆಪ್ಷನ್ ಅಂತೂ ಆಗುವುದಿಲ್ಲ, ಯಾಕೆಂದ್ರೆ ಅದು ಚಿಕ್ಕ ವೃತ್ತ ಇದೆ. ಇನ್ನು ಇದು ನೋಡ್ತಾ ಹೋಗ್ಬೋದು, ಈ ಗೆರೆಗಳು ಅಪೋಸಿಟ್ ದಿಕ್ಕಿನಲ್ಲಿ ಬಂದ್ವಿ, ಈ ರೀತಿ ಬಂದಿದೆ. ಬಟ್ ಇಲ್ಲಿರುವಂತಹ ವೃತ್ತ ನೋಡ್ತಾ ಹೋಗ್ಬೋದು ತಾವು, ಇಲ್ಲಿ ದಿಕ್ಕನ್ನು ಬದಲಾಯಿಸಬಾರ್ದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈ ರೀತಿನೇ ಬರಬೇಕದು. ಹಾಗಾಗಿ ಇಲ್ಲಿ ಇದು ಕೂಡ ಆಗುವುದಿಲ್ಲ, ಇಲ್ಲಿ ಸಿ ಆಗುವುದಿಲ್ಲ, ಮತ್ತು ಇನ್ನು ಬಿ ಮತ್ತು ಡಿ ಎರಡರಲ್ಲಿ ಮಾತ್ರ ತಾವು ತಿಳ್ಕೊಬೇಕಾಗುತ್ತದೆ. ಹಾಗಾಗಿ ಇಲ್ಲಿ ಗೆರೆಗಳು ಜಾಸ್ತಿ ಬಂದಿವೆ ಬಿ ಆಪ್ಷನಲ್ಲಿ ನೋಡ್ಬೋದು. ಆದರೆ ಇಲ್ಲಿ ಕೊಟ್ಟಿರುವಂಥ ಗೆರೆಗಳು ನೋಡ್ಬೋದು, ಇಲ್ಲಿ ಕಡಿಮೆ ಇವೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದಾಗುತ್ತೆ ಅಂದರೆ ಡಿ ಆಗುತ್ತದೆ. ಈ ರೀತಿಯಾಗಿ ತಾವು ಇದನ್ನು ಚೆಕ್ ಮಾಡ್ತಾ ಹೋಗಬೇಕು. ಇನ್ನು ನೆಕ್ಸ್ಟು 10ನೇ ಪ್ರಶ್ನೆಯನ್ನು ನೋಡಿ. ಇಲ್ಲಿರುವಂಥ ಸಮಸ್ಯೆ ಚಿತ್ರವನ್ನು ವೀಕ್ಷಿಸಬಹುದು ತಾವು ಕೂಡ. ಇಲ್ಲಿ ಬ್ಲಾಕ್ ಮಾಡಿ ಇಲ್ಲಿ ಓಪನ್ ಮಾಡಿರ್ತಾರೆ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಬ್ಲಾಕ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ತಾವು ಕೂಡ, ಇದನ್ನ ಈ ರೀತಿಯಾಗಿ ಸೇಮ್ ಆಗಿರ್ಬೇಕದು, ಈ ರೀತಿ ಹಾಕೋಬೇಕು ತಾವು. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದು ಯಾವ ರೀತಿ ಇದೆಯಲ್ಲ ಇದೇ ರೀತಿನ ಇಲ್ಲಿಗೆ ತಂದಾಗ ಇಲ್ಲಿ ಬ್ಲಾಕನ್ನು ಮಾಡಬೇಕಾಗುತ್ತದೆ ಈ ರೀತಿ. ಸೊ ಹಾಗಾದ್ರೆ ಇಲ್ಲಿ ಯಾವ ಆಪ್ಷನ್ ಆಗೋದಿಲ್ಲ ಅದನ್ನು ಮೊದಲು ಸರ್ಚ್ ಮಾಡೋಣ. ಇಲ್ಲಿ ನೋಡ್ಬೋದು, ಇದು ಎ ಆಪ್ಷನ್ ಆಗೋದಿಲ್ಲ, ಯಾಕೆಂದ್ರೆ ಇಲ್ಲಿ ಬ್ಲಾಕ್ ಮಾಡಬೇಕಾಗುತ್ತೆ ಹೊರಗಡೆ, ಇಲ್ಲಿ ಒಳಗಡೆ ಬ್ಲಾಕ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗಿ, ಇಲ್ಲಿ ಡಿ ಆಪ್ಷನ್ ಇದೆ, ಇದು ಅಪೋಸಿಟ್ ದಿಕ್ಕಿನಲ್ಲಿದೆ. ಸೊ ಇದು ಕೂಡ ಆಗೋದಿಲ್ಲ. ಇನ್ನು ಬಿ ಆಪ್ಷನ್ ಮತ್ತು ಸಿ ಆಪ್ಷನ್ ಎರಡರಲ್ಲಿ ಒಂದು ಆಗುತ್ತೆ. ಹಾಗಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಅಪೋಸಿಟ್ ದಿಕ್ಕಿನಲ್ಲಿ ಇದು ಲಾಂಗ್ ಆಗಿ ಅಗಲವಾಗಿ ಬ್ಲಾಕ್ ಅನ್ನು ಮಾಡಿರ್ತಾರೆ. ಸೊ ಇಲ್ಲಿ ಸರಿಯಾದ ಆಪ್ಷನ್ ಯಾವುದಾಗುತ್ತೆ ಅಂದ್ರೆ ಸಿ ಆಗುತ್ತದೆ. ಸಿ ಅನ್ನು ನಾವು ಈ ರೀತಿ ಬ್ಲಾಕ್ ಮಾಡಿದಾಗ ಇಲ್ಲಿ ಆಪ್ಷನ್ ಯಾವುದಾಯ್ತು, ಸಿ ಆಗುತ್ತದೆ. ಇನ್ನು 11ನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಇಲ್ಲಿ 11ನೇ ಪ್ರಶ್ನೆಯನ್ನು ನಾವು ಮೊದಲು ಸುಮ್ಮನೆ ಇಲ್ಲಿ ಒಂದು ಫೇರ್ ಆಗಿ ಈ ರೀತಿ ತಾವು ಮಾಡಿದರೆ ನಮಗೆ ಸರಿಯಾದ ಉತ್ತರ ಸಿಗುತ್ತದೆ. ಈ ರೀತಿ ಗೆರೆಯನ್ನು ಎಳೆದು ಇಲ್ಲಿ ಈ ರೀತಿ ತಗೊಂಡು ನೆಕ್ಸ್ಟು ಇಲ್ಲಿ ಈ ರೀತಿ ತಗೋಬೇಕು. ಅದೇ ರೀತಿ ಇಲ್ಲಿ ಗೆರೆಯನ್ನು ಎಳಿಬೇಕು ಈ ರೀತಿ. ಸೊ ಇಲ್ಲಿ ಆಪ್ಷನ್ ಯಾವುದಿದೆ ಅಂತ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಇದು ಆಪ್ಷನ್ ಸರಿ ಆಗುತ್ತದೆ. ಉಳಿದ ಯಾವ ಉತ್ತರಗಳಿಗಿಂತಲೂ ಇದನ್ನೇ ತಾವು ಸರಿ ಅನ್ಕೊಂಬಿಡಿ. ಇನ್ನು ನೆಕ್ಸ್ಟು 12ನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಇಲ್ಲಿ ಗೆರೆಗಳು ಎಷ್ಟಿದಾವೆ ಎನಿಸಬೇಕು ಮತ್ತು ಲಂಬ ಗೆರೆಗಳಾಗಿರ್ಬೋದು, ಅಡ್ಡ ಗೆರೆಗಳು ಎಷ್ಟು ಬಂದಿದ್ದಾವಂತ. ಇಲ್ಲಿ ನೇರವಾಗಿ ನೋಡಿ, ಇಲ್ಲಿರುವಂಥ ಎರಡು ಗೆರೆಗಳು ಬಂದಿದ್ದಾವೆ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ನೋಡಿ, 1 2 3 4 ಅಂದ್ರೆ ಇಲ್ಲಿಂದ ತೆಗೆದುಕೊಳ್ಳಿ, 1 2 3 4 ಈ ರೀತಿಯಾಗಿ ಮೇಲ್ಗಡೆ ಎಷ್ಟು ಬಂದಿದ್ದಾವು, 1 2 3 4 5 6. ಸೊ ಹಾಗಾದ್ರೆ ಇಲ್ಲಿ ಈ ಕಡೆ 4, ಮೇಲ್ಗಡೆ 6. ಹಾಗಾದ್ರೆ ಇದು ಆಪ್ಷನ್ ಆಗುವುದಿಲ್ಲ. ಅದೇ ರೀತಿಯಾಗಿ ನೆಕ್ಸ್ಟ್ ಆಪ್ಷನ್ ಯಾವುದಿದೆ ನೋಡಿ, ಎ ಅಂತೂ ಆಗೋದಿಲ್ಲ, ಇಲ್ಲಿ ಡಿ ಆಪ್ಷನ್ ಕೂಡ ಆಗೋದಿಲ್ಲ ಮತ್ತು ಸಿ, ಡಿ ಹಾಗೂ ಸಿ ಎರಡೂ ಆಗೋದಿಲ್ಲ. ಆಪ್ಷನ್ ಯಾವುದಾಗುತ್ತೆ ಅಂದರೆ ಇಲ್ಲಿ ಬಿ ಆಪ್ಷನ್ ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಇಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲಿ ಕೊಟ್ಟಿರುವಂಥ ಗೆರೆ ನೋಡಿ, ಇಲ್ಲಿ ಖಾಲಿಯಾಗಿದೆ, ಅದೇ ರೀತಿಯಾಗಿ ಇಲ್ಲಿ ಬ್ಲಾಕ್ ಆಗಿದೆ, ಆದರೆ ಇಲ್ಲಿ ದಿಕ್ಕುಗಳು ಮಾತ್ರ ಸರಿ ಇರುತ್ತದೆ. ಸೊ ಇಲ್ಲಿ ನೋಡ್ಬೋದು, ಇದನ್ನು ನಾವು ಈ ರೀತಿಯಾಗಿ ಗೆರೆಯನ್ನು ಇಲ್ಲಿರುವಂಥ ಚಿತ್ರ ಏನಿದೆ ಇಲ್ಲಿ ಅದೇ ರೀತಿ ಬರಬೇಕು. ಇಲ್ಲಿ ನೋಡ್ತಾ ಹೋಗ್ಬೋದು, ತಾವು ಕೂಡ ಈ ರೀತಿ ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಿ ಖಾಲಿ ಇದೆ, ಇಲ್ಲಿ ಬ್ಲಾಕ್ ಇದೆ, ಅಂದರೆ ತುಂಬಿದ್ದಾರೆ. ಅಲ್ಲಿ ಇಲ್ಲಿ ಬ್ಲಾಕ್ ಇದ್ದಿದ್ದು ಇಲ್ಲಿ ಖಾಲಿ ಬರಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಎ ಆಗೋದಿಲ್ಲ. ಅದೇ ರೀತಿ ಇನ್ನು ಬಿ ನೋಡ್ಬೋದು, ಬಿ ಚಿತ್ರ ಇದೆಯಲ್ಲ, ಇದಕ್ಕೆ ಆಪ್ಷನ್ನಲ್ಲಿರುವಂಥದ್ದು ಏನಿದೆ ಅದಕ್ಕೆ ಮ್ಯಾಚ್ ಆಗೋದಿಲ್ಲ. ಹಾಗಾಗಿ ನೀವು ಡಿ ನೋಡ್ತಾ ಹೋಗ್ಬೋದು ತಾವು, ಡಿ ಕೂಡ ಇಲ್ಲಿ ನೋಡಿ, ಡಿ ಕೂಡ ಚೇಂಜ್ ಆಗಿದೆ ಚಿತ್ರ. ಇನ್ನು ಸರಿ ಯಾವುದಾಗುತ್ತೆ ಅಂದರೆ ಇಲ್ಲಿ ಸಿ ಆಪ್ಷನ್ ಸರಿ ಆಗುತ್ತದೆ. ಯಾಕಂದರೆ ಇಲ್ಲಿ ಖಾಲಿ ಇದೆ, ಇಲ್ಲಿ ಫುಲ್ ಆಗಿದೆ, ಇಲ್ಲಿ ಫುಲ್ ಆಗಿರುತ್ತೆ, ಇಲ್ಲಿ ಖಾಲಿ ಇರುತ್ತೆ, ಬಟ್ ಚಿತ್ರಗಳು ಮಾತ್ರ ಸೇಮ್ ಇರಬೇಕಾಗುತ್ತೆ. ಸೊ ಎ ಆಗೋದಿಲ್ಲ, ಅದೇ ರೀತಿಯಾಗಿ ಬಿ ಆಗೋದಿಲ್ಲ ಮತ್ತು ಡಿ ಆಗೋದಿಲ್ಲ. ಸರಿಯಾದ ಉತ್ತರ ಯಾವುದು? ಇಲ್ಲಿ ಸಿ ಆಗುತ್ತದೆ. ಇನ್ನು ಕಡೆ ಪ್ರಶ್ನೆ ನೋಡ್ತಾ ಹೋಗಿ, ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಇದು ಮೇಲೆ ಹೋಗಿದೆ, ಇದು ಕೆಳಗೆ ಬಂದಿದೆ, ಇಲ್ಲಿ ಮೇಲೆ ಹೋಗಿದೆ, ಇದು ಕೆಳಗೆ ಬಂದಿದೆ. ಸೊ ಇಲ್ಲಿ ಅದೇ ರೀತಿಯಾಗಿರುವಂಥ ಚಿತ್ರ ಬರಬೇಕಾಗುತ್ತೆ. ಸೊ ಇಲ್ಲಿ ಮೇಲಿದೆ, ಇದು ಕೆಳಗಡೆ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಅಪೋಸಿಟ್ ದಿಕ್ಕಿನಲ್ಲಿ ಮೇಲಿರೋದು ಕೆಳಗಡೆ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಎ ಆಪ್ಷನ್ನಲ್ಲಿ ಎರಡು ಸಮ ಇವೆ, ಇದು ಆಗೋದಿಲ್ಲ. ನೆಕ್ಸ್ಟು ಇನ್ನು ವಿರುದ್ಧ ದಿಕ್ಕಿನಲ್ಲಿ ಹೋಗುವ ಏನಿಲ್ಲ, ಸೇಮ್ ಇರಬೇಕಾಗುತ್ತೆ, ಅದು ಇದೇ ದಿಕ್ಕಿನಲ್ಲೇ ಇರಬೇಕು. ಆದರೆ ಇದು ಕೊಟ್ಟಿರುವಂಥ ಚಿತ್ರ ಇದೆಯಲ್ಲ, ಇದು ಕೆಳಗಡೆ ಬರಬೇಕಾಗುತ್ತೆ. ಇಲ್ಲಿ ನೋಡ್ತಾ ಹೋಗಿ ತಾವು, ಇಲ್ಲಿ ಡಿ ಆಪ್ಷನ್ ಕೂಡ ಆಗೋದಿಲ್ಲ, ಯಾಕಂದ್ರೆ ಅದು ಆ ಚಿತ್ರಕ್ಕೆ ಈ ಚಿತ್ರಕ್ಕೆ ಮ್ಯಾಚ್ ಆಗೋದಿಲ್ಲ. ಇದು ಕೂಡ ಅಪೋಸಿಟ್ ದಿಕ್ಕಿನಲ್ಲಿ ಬಂದಿದೆ, ಇದು ಕೂಡ ಆಗೋದಿಲ್ಲ. ಇನ್ನು ಆಗುವಂಥದ್ದು ಯಾವುದು ಅಂದರೆ ಇಲ್ಲಿ ಇದು ಸರಿಯಾದ ಉತ್ತರ ಆಗುತ್ತದೆ. ಯಾಕಂದರೆ ಈ ಚಿತ್ರ ಹೇಗಿದೆ ಅದೇ ರೀತಿಯಾಗಿರಬೇಕು. ಇಲ್ಲಿ ಇರುವಂಥ ಚಿತ್ರ ನೋಡ್ಬೋದು, ಇಲ್ಲಿ ಮೇಲಿದೆ, ಇಲ್ಲಿ ಕೆಳಗಡೆ ಇದೆ. ಹಾಗಾಗಿ ಇದು ಸರಿಯಾದ ಉತ್ತರ. ಯಾಕೆಂದರೆ ಇಲ್ಲಿ ನೋಡಿ, ಮೇಲಿರೋ ಇರುವಂತಹ ಚಿತ್ರ ಇಲ್ಲಿ ಕೆಳಗೆ ಬರಬೇಕು, ಕೆಳಗಿರುವಂಥದ್ದು ಮೇಲೆ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಸರಿಯಾದ ಆಪ್ಷನ್ ಯಾವುದು ಅಂದರೆ ಇಲ್ಲಿ ಬಿ ಆಗುತ್ತದೆ.